ಹಾವೇರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಿಂಚಿನ ಸಂಚಾರದಲ್ಲಿ ಪ್ರಚಾರವನ್ನ ಕೈಗೊಳ್ತಾ ಇದ್ದಾರೆ. ರೋಡ್ ಶೋ ಮೂಲಕ ಆನಂದಸ್ವಾಮಿ ಗಡ್ಡದೇವರ ಮಠ ಮತಬೇಟೆಯನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಹಿರೇಕೆರೂರಿನ ಶಾಸಕ ಯು ಬಿ ಬಣಕಾರ್ ಸಾಥ್ ನೀಡಿದ್ದಾರೆ. ಗ್ಯಾರಂಟಿಗಳ ಬಗ್ಗೆ ಬಿಜೆಪಿಯವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಬಡವರು ಬಡವರಿಗೆ ಗ್ಯಾರಂಟಿ ನೀಡಿದ್ದನ್ನ ಬಿಜೆಪಿಯವರು ಸಹಿಸಿಕೊಳ್ತಾ ಇಲ್ಲ. ಬಿಜೆಪಿಯ ವಿರುದ್ಧ ಕಿಡಿಕಾರಿದ್ದಾರೆ ಆನಂದಸ್ವಾಮಿ ಗಡ್ಡದೇವರ ಮಠ.
ಬಂದಂತ ಸಂದರ್ಭದಲ್ಲಿ ಎಲ್ಲ ನನ್ನ ತಾಯಂದಿರು ನಿಮ್ಮ ಜೊತೆಗೆ ನಾವಿದ್ದೇವೆ, ನಿಮ್ಮನ್ನ ಬೆಂಬಲಿಸ ಮತ್ತು ಆನಂದ ಸ್ವಾಮಿ ಗಡ್ಡದೇವರಮಠ ಅವರು ಈಗಾಗಲೇ ರೋಡ್ ಶೋ ಮುಖಾಂತರ ಮತಯಾಚನೆಗಾಗಿ ಆಗಮಿಸಿದ್ದಾರೆ. ಬ್ಯಾಲೆಟ್ ನಮೂನೆಯಲ್ಲಿರುವ ಒಂದನೆಯ ಚಿತ್ರದ ಮುಂದೆ ಒಂದನೆಯ ಚಿತ್ರದ ಮುಂದೆ ಬಟನ್ ಒತ್ತುವುದರ ಮುಖಾಂತರ ಬಟನ್ ಒತ್ತುವುದರ ಮುಖಾಂತರ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಆನಂದ ಸ್ವಾಮಿ ಗಡ್ಡದೇವರಮಠ ಅವರನ್ನು ಆರಿಸಿಕೊಳ್ಳಬೇಕಾಗಿ ತಮ್ಮನ್ನು ಮೂಲಕ.
ಎಲ್ಲ ನೀರಾವರಿ ಯೋಜನೆಗಳಿಗೆ ಆದ್ಯತೆ ಕೊಟ್ಟು ಅವೆಲ್ಲ ಕೆಲಸಗಳನ್ನು ನೀವು ಮಾಡುವಂತ ಸಂಸದರಾಗಬೇಕು, ನಾವೆಲ್ಲ ಆರಿಸಿ ಕಳಿಸಿದ್ರ ಅನ್ನೋ ಒಂದು ಮಾತನ್ನು ನನ್ನ ಕಡೆಯಿಂದ ತಗೊಂಡಾರ. ಅದರೆಲ್ಲದರ ಜೊತೆ ಇವತ್ತು ನನಗೆ ಈ ಚುನಾವಣೆ ಸಂದರ್ಭದಲ್ಲಿ ನಿನ್ನೆಯ ಒಂದು ಸಣ್ಣ ಘಟನೆ, ನಾವು ಗ್ಯಾರಂಟಿಗಳ ಬಗ್ಗೆ ಅಕ್ಕರಿಗೆಲ್ಲ ಹೇಳ್ಬಿಟ್ಟೇವಿ. ಮನೆ ಮನೆಗಂತೂ ಅಕ್ಕರ ಗ್ಯಾರಂಟಿ ಕಾರ್ಡ್, ಹೊಸ ಗ್ಯಾರಂಟಿ ಕಾರ್ಡ್ ಬಂದೈತ್ರಿ ತಮಗೆಲ್ಲ. ರಾಷ್ಟ್ರೀಯ ನಾಯಕರು ಕೊಟ್ಟರಂತ ಮಹಾಲಕ್ಷ್ಮಿ ಯೋಜನೆ ಕಾರ್ಡ್ ಇನ್ಮೇಲೆ ಬರ್ತಾವು ಅಣ್ಣಾರ. ಎಲ್ಲಾರ ಕಡೆ ನಿಮಗೆಲ್ಲ ಗೊತ್ತೈತಲ್ರಿ ಮಹಾಲಕ್ಷ್ಮಿ ಯೋಜನೆ. ಇದು ಇಷ್ಟೆಲ್ಲ ಸರ್ಕಾರ ಮಾಡಾಕತ್ತೈತಲ್ರಿ, ಇವಕ್ಕೆಲ್ಲ ಏನಂತ ಹೇಳ್ತಾರ್ರಿ ನಮ್ಮ ವಿರೋಧ ಪಕ್ಷದವ್ರು? ಏನಂತ ಹೇಳ್ತಾರ ಹೇಳ್ರಿ? ಹಾ, ಬಿಟ್ಟಿ ಭಾಗ್ಯ ಅನ್ನಕತ್ತಾರ. ಏನ್ ನೋಡ್ರಿ, ಒಮ್ಮೆ ಹಂಗಂತಾರ್ರಿ, ಇನ್ನೊಮ್ಮೆ ಏನಂತಾರ್ರಿ, ಈ ಗ್ಯಾರಂಟಿಗಳೆಲ್ಲ ಕೊಡೋದಕ್ಕೂ ಏನು ಚುನಾವಣೆ ಮುಗಿದ್ಮೇಲೆ ಅಲ್ಲ ಈ ಸರ್ಕಾರ ಹಾ ಸರ್ಕಾರನ ಬೀಳಿಸ್ತೀವಿ ಅಂತಾರ. ಸಿದ್ದರಾಮಯ್ಯ ಸಾಹೇಬ್ರು ಏನಾರ ಮಾಡ್ಯಾರು, ನಮ್ಮ ಬಣಕಾರ್ ಸಾಹೇಬ್ರು ಏನಾರ ಕೆಟ್ಟ ಮಾಡ್ಯಾರು, ನೀವೆಲ್ಲ ಇಷ್ಟು ದೊಡ್ಡ ಪ್ರಮಾಣದಾಗ ಆಶೀರ್ವಾದ ಮಾಡಿ ಒಂದು ಗಟ್ಟಿಯಾದ ಸರ್ಕಾರ ಕೊಟ್ಟರು ಸಹಿತ ಅದನ್ನು ಬೀಳಿಸ್ತೇವೆ ಅನ್ನಕತ್ರ ಏನಂತ ಹೇಳ್ಬೇಕು? ಹಾ ಅಕ್ಕಾರ, ಇದು ಎದಕ್ ಅನ್ನಕತ್ತಾರ ಹೇಳ್ರಿ ಅವ್ರು? ಹಾ, ಈಗೇನ್ ನಿಮ್ಗೆಲ್ಲಾ ಗ್ಯಾರಂಟಿಗಳು ಬಂದು ಮನೆ ಮನೆಗೆ ಏನ್ ಗೃಹಲಕ್ಷ್ಮಿ ಯೋಜನೆ ಮುಟ್ಟೈತಲ್ರಿ, ಇದನ್ನ ಸಹಿಸ್ಕೊಳಕ ಆಗವಲ್ದು. ಏನು ಶ್ರೀ ಇವತ್ತು ಆರ್ಥಿಕ ಮಟ್ಟದಿಂದ ಕೆಳಗಿದ್ದವರು ನಾಳೆ ಶಕ್ತಿವಂತರಾಗಿ ಖರ್ಚು ಮಾಡಂಗಾಗಿ ಬಂದ್ರಂದ್ರ ನಮ್ ಗತಿ ಏನು? ಎಲ್ಲ ನೀರಾವರಿ ಯೋಜನೆಗಳಿಗೆ ಆದ್ಯತೆ ಕೊಟ್ಟು ಅವೆಲ್ಲ ಕೆಲಸಗಳನ್ನು ನೀವು ಮಾಡುವಂತ ಸಂಸದರಾಗಬೇಕು, ನಾವೆಲ್ಲ ಆರಿಸಿ ಕಳಿಸಿದ್ರ ಅನ್ನೋ ಒಂದು ಮಾತನ್ನು ನನ್ನ ಕಡೆಯಿಂದ ತಗೊಂಡ.
ಇಡೀ ದೇಶದ ಇತಿಹಾಸದಲ್ಲಿ ಕೇಂದ್ರ ಸರ್ಕಾರಗಳು ಮಾಡಿಲ್ಲ ಹಾಗೂ ಯಾವುದೇ ರಾಜ್ಯದ ರಾಜ್ಯ ಸರ್ಕಾರಗಳು ಮಾಡಿಲ್ಲ. ಅಧಿಕಾರಕ್ಕೆ ಬಂದ ಕೇವಲ ನೂರು ದಿವಸಗಳಲ್ಲಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನ ಈ ಯೋಜನೆಗೆ ಕೊಟ್ಟಂತ ಒಬ್ಬ ಧೀಮಂತ ನಾಯಕ ಅಂದ್ರೆ ಅದು ಸಿದ್ದರಾಮಯ್ಯ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಈ ವರ್ಷ ಕಳೆದ ಒಂಬತ್ತು ತಿಂಗಳಲ್ಲಿ ಮೂವತ್ತಾರು ಸಾವಿರ ಕೋಟಿ, ಈ ವರ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಟ್ಟು ಆ ಭಾಗ್ಯಗಳನ್ನ ಜನರಿಗೆ ಕೊಡುವಂತ ಒಂದು ಕಾರ್ಯವನ್ನು ಮಾಡಿದರು. ಬಹುಶಃ ಅನೇಕರು ಈಗಲೂ ಹೇಳ್ತಾರೆ, ಆ ಆ ಇವೆಲ್ಲ ಬಿಟ್ಟಿ ಭಾಗ್ಯ, ರಾಜ್ಯ ಹಾಳಾಗ್ತತಿ. ಮೋದಿಯವರು ಸಹ ಹೇಳಿದ್ರು, ಕರ್ನಾಟಕ ರಾಜ್ಯ ದಿವಾಳಿ ಆಗ್ತದೆ ಅಂತ ಹೇಳಿದ್ರು. ತಾವು ಹತ್ತು ವರ್ಷ ಏನು ಕೊಡ್ಲಿಲ್ಲ. ಒಂದ್ ಕಡೆ ಕಾಂಗ್ರೆಸ್ ಕೊಟ್ಟರು ಅದನ್ನು ಸಹನೆ ಮಾಡೋದ ಶಕ್ತಿ ಇಲ್ಲ. ಈ ಮಹಾಲಕ್ಷ್ಮಿ ಕಾರ್ಡ್ ಹಂಚಾಕತ್ತೀವಿ, ನಿನ್ನೆ ನಾಲ್ಕು ಜನರ ಮೇಲೆ ಕೇಸ್ ಹಾಕ್ಸ್ಯಾರ. ಅಂದ್ರೆ ಎಷ್ಟು ತಾವು ಕೊಡೋದಿಲ್ಲ, ಕೊಡೋರಿಗೂ ಕೊಡಕ್ ಬಿಡೋದಿಲ್ಲ. ಯಾರಿಗೆ ಬಡವರ ನೋವು ಗೊತ್ತಿರ್ತೈತಿ, ಯಾರ ಕುಟುಂಬದಲ್ಲಿ ಅನುಭವಿಸ್ತಾ ನೋವು ಗೊತ್ತಿರುತ್ತೆ, ಅಂತವ್ರಿಗೆ ಮಾತ್ರ ಯೋಜನೆಗಳನ್ನು ಜಾರಿಗೆ ತರಲಿಕ್ಕೆ ಸಾಧ್ಯ. ಇವತ್ತು ಶ್ರೀಮಂತರು ಬಸ್ನಲ್ಲಿ ಓಡಾಡಿದಂತರು, ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ತೆಗೆದುಕೊಂಡಂತರು, ಎರಡ್ನೂರು ಯೂನಿಟ್ಗಿಂತ ಹೆಚ್ಚಿಗೆ ಯೂಸ್ ಮಾಡೋಂತರಿಗೆ ಈ ಯೋಜನೆ ಅವಶ್ಯಕತೆ ಇಲ್ಲ. ಅವ್ರು ಟೀಕೆ ಮಾಡ್ತಾರೆ, ಯಾಕೆ ಕೊಡ್ಬೇಕಾಗಿತ್ತು ಬಡವರಿಗೆ ಅಂತ ಟೀಕೆ ಮಾಡ್ತಾರೆ. ಯಾವುದೇ ರಾಜ್ಯ ಸರ್ಕಾರ ಇಡೀ ದೇಶದ ಇತಿಹಾಸದಲ್ಲಿ ಕೇಂದ್ರ ಸರ್ಕಾರಗಳು ಮಾಡಿಲ್ಲ.